ನೋಡಿ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವರು ನಾವು ಇದು ಪಕ್ಷ ಯಾಕೆ ನಿರ್ಮಿತವಂತ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲಕ್ಕೂ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯ ಅಂತ ಅದು ನೋಡೋಣ ಯಾಕೆ ಅಂತಂದ್ರೆ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಸೇರತ್ತವ್ರು ಯತ್ನಾಳ್ಗೂ ನಾಳೆ ಗ್ರಾಮ ಬರ್ತಾರೆ ಬೆಂಗಳೂರು ಬರ್ತಾರೆ ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚುಳ್ಳಿ ಫ್ಯಾಕ್ಟ್ರಿಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೇನೆ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿ ಅವತ್ತು ಹೈಕಮಾಂಡ್ಗೆ ಎತ್ತ ಒಂದು ಲೆಟ್ರ್ ಬರೆಸಿ ಇದ ಪುನರ್ ಪರಿಶೀಲನೆ ಮಾಡಿ ಇದನ್ನ ಉಚ್ಚಾರಣೆ ಹಿಂದೆ ಪಡಿಬೇಕಂತ ನಾವೆಲ್ಲರೂ ಕೂಡ ಮನವಿ ಮಾಡ್ಕೊತೀವಿ ಯಾಕಂದರೆ ಪಕ್ಷಿ ಇದ್ರೂ ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪಿರೋ ಇರ್ಬೋದು ಅಥವಾ ಏನೋ ನಮ್ಗೆ ನಮ್ಮ ಕಡೆ ನುಣ್ಣ ಇರ್ಬೋದು ಎಲ್ಲ ಸರಿಪುಡ್ಸ್ಕೊಂಡು ನಾ ಪಕ್ಷ ಮುಂದುವರಿಬೇಕಂತ ನಾವು ಹತ್ತೆ ನಾಳೆ ಮನವಿ ಮಾಡ್ಕೋತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೊಳ್ತು ಮತ್ತು ಇದಾಗಬಾಡಾಗಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ದೊಡ್ಡ ಸಮುದಾಯದ ಇರುವುದರಿಂದ ಪಕ್ಷಕ್ಕೆ ಉಪಯೋಗ ಮಾಡೋಕ್ಕೋಗಿತ್ತು ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನೈತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಚಿಂತು ಪಡೆದ ಪ್ರಮಾಣ ವಿಶ್ವಾಸ ಅದೇ ಬಹಳ ಮನುಷ್ಯ ಮನ್ಸೆ ಪ್ರೀತಿ ಪ್ರೀತಿ ಇದ್ದಾರೆ ಯಾರು ಬೇಡ ಹೊರಗುಲ್ ಅನ್ನೋರು ಕೇರ್ ಮಾಡುದಿಲ್ಲ ನಾನು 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 ಬೇಯದನು ನಾನು ಅದೇನ ನೋಡಿ ಈಗ ನಾವು ಹಿಂದಿಂದ ಹಂಗಾತ್ ಹಿಂಗ ಮಾಡೋದು ನಾವು ಹಿಂದ್ ಮಾತ್ರ ಶಪ್ಪಕ್ಕೆ ಇವತ್ತು ಬಂದ್ ಇವತ್ತು ಬೇಡ ಅದು ನಾವು ಇದೇ ಇಲ್ಲ ನಾವು ಹೈಕಮಾಂಡ್ ಮಣಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡಬೇಕು ಮಣಿ ಮಾಡಬೇಕು ಎಲ್ಲ ಕೂಡ ಮಣಿ ಮಾಡ್ತೀರಾ ಇವಾಗಿಲ್ಲ ನಾವ್ ನಿನ್ನೆಲ್ಲ ನಾವು ಕೆಲವೊಂದ್ ವಿಷಯನೇ ನಿನ್ನೆ ರಾತ್ರಿ ಮಾತಾಡಿದಿನಿ ಂತ ನಮ್ದ ಅತಿ ಶೀಘ್ರದಲ್ಲಿ ಇದು ಬಗೆಹರಿದು ಮತ್ತೆ ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮಗೆ ಇದೆ ನಮ್ಮ ಹೈಕಮಾಂಡ್ ಮೇಲೆ ಶ್ವಾಸಿದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಬಂದಲ್ಲ ಬಗೆಹರ್ತದೆ ಇಲ್ಲ ನಮ್ಮನು ಏನಂತ ನಮ್ಮ ಬೆಂಡಮ್ ಕಾಣೋದಿಲ್ಲ ನಾವು ಚರ್ಚೆ ಮಾಡಬೇಕು ಸಚಿವರು ಸರಿಪಡಿಸ್ಬೇಕು ನಾವು ಬಿಜೆಪಿಲೆ ಮುಂದುವರದು ಯತ್ನ ಆಯ್ತು ರಮೇಶ್ ಜಾರಿಗೆ ನಮ್ಮ ಟೀಮ್ ಆಯಿತು ಬಿಜೆಪಿ ಬಿಜೆಪಿ ಪರ್ಶ್ನೆಲ್ಲ ನಾವು ಬಿಜೆಪಿಯಲ್ಲೇ ಇದ್ದು ಬಿಜೆಪಿಯ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತು ಅದಕ್ಕೆ ಮೊದಲು ಆಕೈತು ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತ್ ನೂರ ಸೀಟ್ ಇರ್ಲಿಕ್ಕೆ ಯಾವ್ದು ಬೇಕು ನಾವು ದುಡಿತೇವೆ ನಾವು ಏನಕ್ಕೆ ಬಂದಿರಲಿಲ್ಲ ಅಂಥದ್ದು ಸಮಸ್ಯೆ ಅಲ್ಲ ಏನೋ ಕೆಟ್ಟ ಕೆಟ್ಟ ಗಳಗೋದು ಯಾಕಂದ್ರೆ ಸೂರ್ಯ ಗ್ರಹಣ ಇರ್ತೈತೆ ಹೈಕಮಾಂಡ್ ನೂರ ಹಂಡ್ರೆಡ್ ಪರ್ಸೆಂಟ್ ಯುವಕ ನನಗೆ ಪೂರ್ಣಿ ಸ್ವಸತೆ ಯಾರ ಏನಿರ್ಲಿ ಅದನ್ನ ದೊಡ್ಡ ವಿಷಯ ಅಲ್ಲ ಅದ ಈಗ ಹೇಳುದಲ್ಲ ಇವತ್ತು ಒಂದೇ ಬಹುಶಃ ಎತ್ನಾಳ್ಕ ಸಂಬಂಧ ಪ್ರೆಸ್ ಕಮಿಟಿ ಹತ್ತೆ ಯಾಕಂದ್ರೆ ನೀವು ಒಂಟಿ ಆದ್ರೂ ಆದ್ರೆ ನಾವ್ ಎಲ್ಲರೂ ಕಟ್ಟೋದು ಯತ್ನ ಹ್ಯಾಕೊಂಡು ನಿಂತ ಪರವಾಗಿ ನಾವೆಲ್ಲ ಮಾತು ಮನೆಯೊಳಗ ಭಾರತೀಯ ಜನತಾ ಪಕ್ಷ ಮುಂದುವರಿತೀವಿ ನೋಡ್ರಿ ಮಾತಾಡಿದಿನಿ ನಿನ್ನೆ ಮಾತಾಡಿದಿನಿ ಅವರೇ ನಾನು ಫೋನ್ ಮಾಡಿದ ಎತ್ತರ ಕಿಲೋ ಹಾಕಿದ್ರು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ರ ಅವ್ರದ ಫೋನ್ ಬಂತು ನಾವು ಮಾತಾಡಿದೆ ಎಲ್ಲಿ ತಪ್ಪಿದೆ ನನ್ಗೆ ಮಾಧ್ಯಮ ಮನುಷ್ಯ ತಪ್ಪಿರ್ತಾವ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವಿ ಮಾಡಿ ಯತ್ನಾಳ್ಗಳು ಲೆಟ್ರ್ ಕೊಡಿಸ್ತೇವೆ ಅವರಿಗೆ ಅವರೆಲ್ಲ ಮನವಿ ಮಾಡ್ತಾರೆ ನೀವು ಏನು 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 ಮಾತಾಡ್ಬೇಡಿ ಈಗ ಸ್ವಲ್ಪ ಮನುಷ್ಯ ಬೇಜಾರಾಗಿ ಏನಮ್ಮ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ದುಡ್ಡುತಾರೆ ಅವರು ಸ್ವಾರ್ಥದ ದುಡ್ತಾರೆ ಯತ್ನಾಳ್ ಅವರು ಅವ್ರಿಗೆ ನೋವಾಗಿರ್ತದೆ ಈ ನೋವಿನಲ್ಲಿ ಏನು ಮಾತಾಡಬೇಡಿ ಈಗ ನೀವು ನನಗೂ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡೋದು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರೋದು ಇವತ್ತು ಹತ್ರ ಬರ್ತಾರೆ ನೋವು ಆದಾಗ ಸರ್ ಪಕ್ಷದ ಇವತ್ತು ಏನು ಮಾತಾಡ್ಬಿಡಪ್ಪ ಪಕ್ಷ ನಾವು ಪಕ್ಷ ತಂದೆ ತಾಯ್ದಂಗೆ ನಾವು ಪಕ್ಷದ ಮುಂದುವರ್ತೀವಿ ಭಾರತೀಯ ಜನತಾ ಪಕ್ಷ ಕಟ್ತೇವೆ ಬಗ್ಗೆ ನಿಮ್ಗೆ ಅಭಿಪ್ರಾಯ ಮುಂದಾಗ ನಾನು ಸದ್ಯ ಕೊಂಡ್ ದಯವಿಟ್ಟು ನಾವು ಬೆಳಗಾವ್ ದೆಸ್ಮೆಂಟ್ ಆಗ್ಬಿಡ್ದೆ ನಿಮ್ಮ ಶೋಸನೆ ಮಾಡ್ತೇನೆ ಬೆಂಗಳೂರ ಮಾಡುದ್ರಯವಿ ಮಾತಾಡಬೇಡಿ ಇದೇ ಒಂದೇ ಮತ ಒಂದು ಪ್ರತಿ ಹಿಂದಿನ ಎಲ್ಲ ಪ್ರತಿ ಶಬ್ದ ತಿಳ್ಕೊಬೇಕು ನೀವು ಅದೆಲ್ಲ ಅದೆಲ್ಲ ನೋಡಿ ಏನೋ ಕೆಟ್ಟಗಳಿಗೆ ಒಂದ್ ಏನೋ ಒಂದ್ ಒಂದು ಎಷ್ಟೇ ದೊಡ್ಡ ಶಕ್ತಿ ಸಹಿತ ಒಂದು ಸಣ್ಣ ವಿಷಯದಲ್ಲಿ ನಮ್ಗೆ ಆಗುದಿಲ್ಲ ಅದೇನು ಇರ್ಬೇಕು ನಮ್ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡದ ವಿಶ್ವಾಸತೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಕರ್ ನ ವಿಶ್ವಾಸ ಇದನ್ನ ಕರೆತಿದಿನಿ ಕಾಂಟ್ರೂಷ್ ಮಾಡಬೇಡಿ ಪುನರ್ ಉಚ್ಚಾರಣೆ ರದ್ದುಪಡಿಸಿ ಮತ್ತೆ ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಿಕ ಮತ್ತು ಮಾಡಕ್ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ನೂರಕ್ಕೆ ಮೆಸೇಜ್ ದಯವಿಟ್ಟು ಇದ್ರೆ ಹೆಚ್ಚು ದಯವಿಟ್ಟು ಏನು ಮತ್ತೆ ಇನ್ನ ಹತ್ತು ಬಿಟ್ಟು ಕೇಳ ಮಾತಾಡ್ತ ನಾನು ಸರ್ ನಮ್ದು ಎಲ್ಲ ಟೀಮ್ ಮತ್ತೆ ನಾವು ಸೇರ್ತೀ ಅಂದ್ರೆ ಕುಮಾರ್ ಮೊಗೇ ಮನೀಶ್ ಇರ್ಬಹುದು ಮತ್ತೆ ಎಲ್ಲರೂ ಬ್ಯಡಪ್ ಆಗಿರುತ್ತೆ ಕುಮಾರ್ ಪದಪ ಬ್ಯಾರಿಕೇಲೇ ಶಿಫ್ಟ್ ಆಗಬಹುದು ಯಾಕ ಸರ್ ಟೈಮ್ ಮುಂಜಾನೆ 11 ನಂತರ ಈ ಸಲ ನಮಗೆ ಗೊತ್ತಿತ್ತು ಫಸ್ಟ್ ಟೈಮ್ ನಾವು ನಾವೆಲ್ಲ ಕೂ ಟೀಮ್ ಬಿಡ್ರೆ ನಾವು ಒಳ್ಳೆ ಒಂದು ಪಕ್ಷದ ವೇದಿಕೆಯಲ್ಲ ಕೆಲಸ ಮಾಡುದು ನಮ್ಮ ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಮನವರಿಕೆ ಮಾಡಿ ನೋಡ್ರಿ ಅದು ಏನೇ ವಿರೋಧ ನಾವು ಇವ್ರ ಸ್ಟೇಟ್ನ ಮಾತಾಡ್ತಿಲ್ಲ ರಾಷ್ಟ್ರೀಯ ಮಟ್ಟದ ಮಾತಾಡ್ತಾನೆ ರಾಷ್ಟ್ರೀಯ ಮಟ್ಟ ನಾಯಕರ ಮಾತಾಡಿದಿನಿ ರಾಷ್ಟ್ರೀಯ ನಾಯಕರ ವಿಶ್ವಾಸ ಇದೆ ಯತ್ನಾಳ್ ಅವರು ಪುನರ್ ಬಿಜೆಪಿಯಲ್ಲಿ ಗಟ್ಟಿಯಾಗಿರ್ತಾರೆ ಪಕ್ಷ ಕಟ್ತೀನಿ ನಾ ಇವತ್ತು ವಿಜೇಂದ್ರ ಬಗ್ಗೆ ಮಾತಾಡಬೇಡ್ರಿ ನಾ ಮದ ಇದೇ ಫಸ್ಟ್ ಸ್ಟಾರ್ಟಿಂಗ್ ಹಿಂದಿನ ಮಾತೆ ಪ್ರಥಮ ಶಬ್ದ ಬಂದದೇ ಮುಂದೆ ಮಾತಾಡೋದೇ ಥ್ಯಾಂಕ್ ಯು ಸರ್